ಆ ಧರ್ಮದ, ಆ ಜನಾಂಗದ ಒಂದು ಸಂಕೇತವಾಗಿತ್ತು.
Download this music on yellowtunes.
ಆ ಮಣ್ಣನ್ನು ಅದೇ ರೀತಿ ಹದ ಮಾಡಿ ಅದಕ್ಕೊಂದು ರೂಪ ಕೊಟ್ಟು ಒಣಗಿಸಿ ಮತ್ತೆ ಅದನ್ನ ಬೇಯಿಸಿ, ಜಾಸ್ತಿ ಬೇಯಿಸೋಂಗಿಲ್ಲ, ಒಡೆದೋಗ್ಬಿಡ್ತವೆ. ಅದಕ್ಕೆ ಎಷ್ಟು ಬೇಕು ಅಷ್ಟೇ ಹದ ಬೇಕು. ಅದನ್ನು ಮತ್ತೆ ಹೊತ್ತು ಸಂತೆಗಳಿಗೆ ಹೋಗಿ ವ್ಯಾಪಾರ ಮಾಡ್ತಿದ್ದಂತಹ ಸಮುದಾಯ. ಅಂದರೆ ಪ್ರಾಮಾಣಿಕ ಮತ್ತು ಬದ್ಧತೆಯಿಂದ ತನ್ನ ಬದುಕನ್ನು ಕಟ್ಕೊಳ್ತಿದ್ದಂತಹ ಸಮುದಾಯ ಅದು ಕುಂಬಾರ ಸಮುದಾಯ. ಇಂತಹ ಒಂದು ಸಮುದಾಯ ಮುಖ್ಯವಾಹಿನಿಗೆ ಬರಬೇಕು ಅಂತ ನೋಡಿ, ಶರಣರು ನಾಡಿದು ಸಾಂಸ್ಕೃತಿಕವಾಗಿ ಹೇಳೋದಾದರೆ ವಚನ ಸಾಹಿತ್ಯದಲ್ಲಿ ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಈ ವರ್ಣ ವ್ಯವಸ್ಥೆಯನ್ನು ಬಹಳಷ್ಟು ಪ್ರಶ್ನೆ ಮಾಡಿದಂಥವ್ರು ಅವರೆಲ್ಲ. ಈ ಜಾತಿ ಪದ್ಧತಿ, ವರ್ಗ ತಾರತಮ್ಯ, ಲಿಂಗ ತಾರತಮ್ಯ ಇವುಗಳನ್ನೆಲ್ಲ ಬಹಳ ವಿರೋಧ ಮಾಡಿದಂಥವ್ರು. ವಿರೋಧ ಅಂದರೆ ವಿಡಂಬನೆ ಮಾಡಿ ಮತ್ತು ವೈಚಾರಿಕವಾಗಿ ತೆಗೆದುಕೊಂಡು ಹೋದಂಥವ್ರು ಕನ್ನಡ ನಾಡನ್ನು. ಇದಾದ್ಮೇಲೆ ಮತ್ತಿನ್ಯಾರು ಅದನ್ನು ಮುಂದುವರಿಸುವ ತಲೆಮಾರು ಬೇಕಲ್ಲ. ಮುಂದೆ ಒರೆಸುವ ತಲೆಮಾರು ಯಾವುದು ಅಂತ ಹುಡುಕಿದಾಗ ಸಿಕ್ಕಿದ್ಯಾರು ಅಂದ್ರೆ ಸರ್ವಜ್ಞ. ಕೃಷ್ಣ ಬಿಡುತ್ತಾರೆ. ಆದರೆ ಸರ್ವಜ್ಞ ತನ್ನನ್ನು ತಾನು ಎಲ್ಲೂ ಹೊಗಳಿಕೊಳ್ಳಿಲ್ಲ ಅನ್ನೋದಕ್ಕೆ ಆತನ ವಚನ ಅಥವಾ ತ್ರಿಪದಿ ಅಂತ ಇದೆ. ಬಹಳಷ್ಟು 2000ಕ್ಕೂ ಅಧಿಕ ತ್ರಿಪದಿಗಳು ಅವನ ವಚನದಲ್ಲಿ ಸಿಗ್ತವೆ ಅಂತ ಹೇಳ್ತಾರೆ. ಹಾಗೆ ನೋಡೋದಾದ್ರೆ ಸಾಂಸ್ಕೃತಿಕವಾಗಿ ಕನ್ನಡದ ಶ್ರೀಮಂತಿಕೆಗೆ ಮತ್ತು ಸಾಹಿತ್ಯಿಕವಾಗಿ ಕನ್ನಡದ ಶ್ರೀಮಂತಿಕೆಗೆ ಹೆಚ್ಚು ಅವಕಾಶ ಮಾಡಿಕೊಟ್ಟಂಥವ್ರು ಮತ್ತು ಅದನ್ನು ಸಮೃದ್ಧಿಗೆ ತೆಗೆದುಕೊಂಡು ಹೋದಂಥವರು ಸರ್ವಜ್ಞ ಕುಲವರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ. ಈ ಗರ್ವ ಅನ್ನೋದು ನಮ್ಮೆಲ್ಲರಲ್ಲೂ ಮನೆ ಮಾಡಿರುತ್ತೆ. ಸರ್ವಜ್ಞನೆಂಬುವವನು ಗರ್ವದಿಂದಾದವನೇ. ಸಮುದಾಯವನ್ನು ಕಟ್ಟುವ ಜಾತಿ ವಿಚಾರಕ್ಕೆ ಬಂದ್ರೆ ಬಹಳಷ್ಟು ಮಾತಿದಾವೆ. ಈ ವಿಶ್ವ ಬಂಧುತ್ವದ ಇನ್ನೊಂದು ವಿಚಾರ ನೀವು ತಿಳ್ಕೊಳ್ಳೇಬೇಕು ಮತ್ತು ಸಾರ್ವಜನಿಕವಾಗಿ ಪ್ರಸ್ತಾಪ ಮಾಡ್ಬೇಕು ನೀವೆಲ್ಲ. ವಿಶ್ವ ಬಂಧುತ್ವದ ಸಂದೇಶವನ್ನ ಸಾರಿದಂತಹ ಮತ್ತು ವಿಶ್ವ ಮಾನವದ ಸಮಾನತೆಯನ್ನ ಸಾರಿದಂತಹ ಅವರಲ್ಲಿ ಸರ್ವಜ್ಞ ಕೂಡ ಅಗ್ರಗಣ್ಯ ಕವಿ. ವಿಶ್ವ ಮಾನವತ್ವ, ವಿಶ್ವ ಬಂಧುತ್ವ. ಊರು ಕೇರಿ ಎಲ್ಲ ಕೇಳಿದೀವಲ್ಲ ನಾವು, ಊರು ಎಲ್ಲ ಕೇರಿ, ಕುಂಬಾರ ಬಗ್ಗೆ ನೀವು ಕೇಳಿದ್ದೀವಿ. ನಾನು ಕೊಣ್ಣೂರು, ನಾನು ನಿವಾಸಿ. ಕೊಣ್ಣೂರಲ್ಲಿ ಇವತ್ತಿಗೂ ಕೂಡ ಕುಂಬಾರರು ಬರಗಾಲ ಸಾವು ಅಂತ ಅವರಲ್ಲಿ ಹೆಮ್ಮೆ ಪಡುವಂತಹ ಒಂದು ವಿಚಾರ ಏನಂದ್ರೆ, ಜಗತ್ತಿಗೆ ಗುರುವನ್ನೊಬ್ಬನೇ ಸಿದ್ಧ.
ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ನಮ್ಮ ಕನ್ನಡದ ಒಂದು ಅವರಿಂದ ಒಂದು ಹೆಸರು ಇರುತ್ತದೆ. ಸೊ ಅವರದ್ದು ವಚನಗಳು ಏನಿರುತ್ತದೆ, ಅವರು ಹೇಳ್ತಾರೆ, ಜಮೀರ್ ಅವರು ಹೇಳ್ತಾರೆ, ಶಿಕ್ಷಣ ಕಲಿಸ್ಬೇಕು ಫಸ್ಟ್ಲಿ. ಸೊ ಆ ಶಿಕ್ಷಣ ಜೊತೆ ಈ ನಮ್ಮ ಶ್ರೇಷ್ಠ ಕವಿಯವರು ಅವ್ರದ್ದು ವಚನಗಳು ಕೂಡ ನಾವು ಕಲಿಸ್ಬೇಕು. ಈಗಿನ ಏನಾಗುತ್ತದೆ, ಇದು ಜಯಂತಿ ಬರೀ ಒಂದು ದಿನಕ್ಕೆ ಸೆಲೆಬ್ರೇಟ್ ಮಾಡೋದಕ್ಕೆ ಸೀಮಿತ.
ಇಲ್ಲ, ನಾವೇ ಅವರ ವಚನಗಳು ನಮ್ಮ ದೈನಂದಿನ ಜೀವನದಲ್ಲಿ ಅದು ಬಳಸಬೇಕು. ಅವರು ಏನು ಹೇಳ್ತಾರೆ ಅದು ಪಾಲಿಸಬೇಕು. ಅದು ಮಾಡಿದರೆ ನಾವೇ ಒಂದು ನಮ್ಮೆಲ್ಲ ನಮಸ್ಕಾರ ಕೊಡ್ತೀವಿ ಅವರಿಗೆ.
ಎಂಬ ಮೌಲ್ಯಗಳನ್ನು ಪ್ರತಿಪಾದಿಸುತ್ತದೆ. ನಾವು ಎಷ್ಟೇ ಉನ್ನತಿಗೆ ಏರಿದರೂ ಭೂಮಿಯ ಗುಣವನ್ನೇ ಉಳಿಸಿಕೊಂಡು ಇರಬೇಕು ಎಂದು ಅವರು ನಮಗೆ ಬೋಧಿಸಿರುತ್ತಾರೆ. ನಾವು ಎಲ್ಲರೂ ಸರ್ವಜ್ಞರ ಜೀವನ ಮತ್ತು ಅವರ ವಚನಗಳಿಂದ ಸ್ಫೂರ್ತಿ ಪಡೆದು ನಮ್ಮ ಸಮಾಜವನ್ನು ಇನ್ನಷ್ಟು ಉತ್ತಮಗೊಳಿಸಲು ಪ್ರಯತ್ನಿಸೋಣ. ಕುಲಾಲರು, ಕುಂಬಾರ, ಶಿಲ್ಪಿ ಮತ್ತು ಮಡಕ ವಿನಾಯಕಿಯನ್ನು ಧರಿಸುವ ಸಮುದಾಯವಾಗಿದ್ದು, ಭಾರತದ ಹಲವು ಭಾಗಗಳಲ್ಲಿ ತಮ್ಮ ಪ್ರಭಾವವನ್ನು ಬೀರುತ್ತಿದ್ದಾರೆ. ನಾವು ಸರ್ವಜ್ಞರು ಸ್ವತಃ ಕುಲಾಲ ಸಮುದಾಯಕ್ಕೆ ಸೇರಿದ್ದವರು. ಅವರು ತಮ್ಮ ತಾತ್ವಿಕ, ನೈತಿಕ, ಸಾಮಾಜಿಕ ಮೌಲ್ಯಗಳಿಂದ ಸಮಾಜವನ್ನು ಪ್ರಬುದ್ಧಗೊಳಿಸಿದರು. ತಮ್ಮ ಕೃತಿಗಳನ್ನು.